ಬಿಜೆಪಿಯೊಳಗಿನ ಬಣ ಬಡಿದಾಟ ತಾರಕಕ್ಕೆ ದೆಹಲಿ ಯಾತ್ರೆ ಮಾಡಿದ ಯತ್ನಾಳ್ ಬಣ, ವಿಜೇಂದ್ರ ಗುಟುರು. ಮುಡಾ ಪ್ರಕರಣದಲ್ಲಿ ಹೈಕೋರ್ಟ್ ಕಾಯ್ದಿರಿಸಿದ್ದ ತೀರ್ಪು ಪ್ರಕಟ, ಸಿಬಿಐ ತನಿಖೆಗೆ ಕೋರಿದ್ದ ಅರ್ಜಿ ವಜಾ, ಸಿಎಂಗೆ ಬಿಗ್ ರಿಲೀಫ್. ಇವು ರಾಜ್ಯದ ಈ ವಾರದ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ ದೆಹಲಿ ಚುನಾವಣೆಯ ಫಲಿತಾಂಶ ಪ್ರಕಟ ಆಗಿದ್ದು, ಇಪ್ಪತ್ತೇಳು ವರ್ಷಗಳ ನಂತರ ರಾಷ್ಟ್ರ ರಾಜಧಾನಿಯಲ್ಲಿ ಅಧಿಕಾರವನ್ನ ಹಿಡಿಯೋದಕ್ಕೆ ಬಿಜೆಪಿ ಯಶಸ್ವಿಯಾಗಿದೆ. ಇದೇ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷ ಹೀನಾಯ ಸೋಲನ್ನ ಕಂಡಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಕಳೆದ ವಾರವೇ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದ್ದ ಬಿಜೆಪಿಯ ಬಣ ಬಡಿದಾಟ ಮತ್ತೆ ಈ ವಾರವೂ ಮುಂದುವರೆದು ಅಮೋಘ ದಾಖಲೆಯನ್ನ ಮಾಡಿದೆ. ಎಲ್ಲಾ ನಾಯಕರು ಸದ್ಯದಲ್ಲೇ ಎಲ್ಲದಕ್ಕೂ ಬ್ರೇಕ್ ಬೀಳತ್ತೆ ಅಂತ ಹೇಳ್ತಾ ಇದ್ರು ಕೂಡ ಈ ಸದ್ಯ ಅನ್ನೋದು ಯಾವಾಗ ಅನ್ನೋ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇದೆ. ಈ ವಾರ ಮತ್ತೆ ಹಾದಿರಂಪ ಬೀದಿರಂಪ ಮಾಡಿಕೊಂಡ ಎರಡೂ ಬಣದ ನಾಯಕರು ನೇರ ಬೈದಾಟಕ್ಕೆ ಇಳ್ಕೊಂಡಿದ್ದಾರೆ. ವಿಜೇಂದ್ರ ಬದಲಾವಣೆಯ ಏಕಮಾತ್ರ ಬೇಡಿಕೆಯೊಂದಿಗೆ ದೆಹಲಿಗೆ ತೆರಳಿದ ಯತ್ನಾಳ್ ಬಣದ ನಾಯಕರು ಹೈಕಮಾಂಡ್ ನಾಯಕರು ಮತ್ತು ಆರ್ಎಸ್ಎಸ್ ನಾಯಕರಿಗೆ ವಿಜಯೇಂದ್ರ ಬದಲಾವಣೆಯ ಅಗತ್ಯವನ್ನ ತಿಳಿಸಿದ್ದಾರೆ. ನಮ್ಮ ಬಣದವರೇ ಅಧ್ಯಕ್ಷರಾಗಬೇಕು ಅನ್ನೋ ಒತ್ತಾಯ ಇಲ್ಲ, ವಿಜೇಂದ್ರ ಅವರನ್ನ ಬಿಟ್ಟು ಯಾರು ಬೇಕಾದ್ರೂ ಆಗ್ಲಿ ಅನ್ನೋ ಒತ್ತಾಯ ಈ ಬಣದ್ದು. ಈ ಮಧ್ಯೆ ಈ ಬಾರಿ ಒಬಿಸಿ ಅಥವಾ ದಲಿತರಿಗೆ ಅಧ್ಯಕ್ಷಗಿರಿಯನ್ನ ಕೊಡ್ಲಿ ಅನ್ನೋ ಬೇಡಿಕೆಯೂ ಇದೆ. ಆ ಕೋಟ ಏನಾದ್ರೂ ಸಿಕ್ಕಲ್ಲಿ ಶ್ರೀರಾಮುಲು ಪರವಾಗಿ ಈ ಬಣ ನಿಲ್ಲೋಕೆ ಸಜ್ಜಾಗಿದೆ. ಮತ್ತಿದಕ್ಕೆ ಶ್ರೀರಾಮುಲು ಕೂಡ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಸಂಸದ ಸುಧಾಕರ್, ಶ್ರೀರಾಮುಲು, ಮುರುಗೇಶ್ ನಿರಾಣಿ ತರದ ನಾಯಕರು ವಿಜಯೇಂದ್ರ ಏಕಪಕ್ಷೀಯ ನಿರ್ಧಾರ, ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಇರೋದನ್ನ ತಿಳಿಸ್ತಾನೆ ಬದಲಾವಣೆ ಅಗತ್ಯದ ಬಗ್ಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಹೇಳಿಕೆ ನೀಡಿದ್ದಾರೆ. ನಿರಾಣಿಯವರಂತೂ ಪಕ್ಷಕ್ಕೆ ವಿಜಯೇಂದ್ರ ಕೊಡುಗೆ ಏನು ಅಂತಾನೆ ಪ್ರಶ್ನೆ ಮಾಡಿದ್ದಾರೆ. ಈ ಮೂಲಕ ಯತ್ನಾಳ್ ಬಣ ದಿನಗಳದಂತೆ ದೊಡ್ಡದಾಗ್ತಾನೆ ಇದೆ. ಇದಕ್ಕೆ ವಿಜಯೇಂದ್ರ ಮತ್ತವರ ಬಣ ಉತ್ತರವನ್ನ ಕೊಡ್ತಾ ಇದ್ರು ಕೂಡ ಯಡಿಯೂರಪ್ಪನವರ ಮೌನ ಒಂದ್ ರೀತಿ ಪ್ರಶ್ನೆಯಾಗಿದೆ. ಅವರೊಂದ್ ರೀತಿ ಮೌನ ವ್ರತಕ್ಕೆ ಜಾರದಂತೆ ಕಾಣಿಸ್ತಾ ಇದೆ. ಅವರ ವಿರುದ್ಧದ ಪೋಕ್ಸೋ ಪ್ರಕರಣ ರದ್ದತಿಗೆ ಹೈಕೋರ್ಟ್ ನಿರಾಕರಿಸಿದೆ. ಇನ್ನು ಈ ವಾರ ವಿಜೇಂದ್ರ ಕೂಡ ಕೊಂಚ ಸಿಡಿದೆದ್ರು. ತಮಗ ಅವಮಾನ ಆದ್ರೆ ಸಹಿಸ್ತೀನಿ, ಆದ್ರೆ ಪಕ್ಷವನ್ನ ಕಟ್ಟಿದ ಜನನಾಯಕ ರೈತ ನಾಯಕ ಯಡಿಯೂರಪ್ಪನವರಿಗೆ ಅವಮಾನ ಮಾಡಿ ತೇಜೋವಧೆಯನ್ನ ಮಾಡಿದ್ರೆ ಸುಮ್ನಿರೋಕ್ ಆಗೋದಿಲ್ಲ ಅಂತ ಭಿನ್ನ ಬಣಕ್ಕೆ ಎಚ್ಚರಿಕೆಯನ್ನ ಕೊಟ್ರು. ಅಷ್ಟೇ ಅಲ್ಲ, ತಟಸ್ಥ ಅಂತ ಕರೆದುಕೊಳ್ಳುವ ಗುಂಪು ಯಡಿಯೂರಪ್ಪ ಅವರಿಗೆ ಆಗ್ತಿರೋ ಅವಮಾನವನ್ನ ನೋಡ್ಕೊಂಡು ಸುಮ್ನಿರೋದು ಅಕ್ಷಮ್ಯ ಅಂತ ಹೇಳಿದ್ರು. ಏನೇ ಆದ್ರೂ ಕೂಡ ತಾವೇ ಮುಂದಿನ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತೀನಿ ಅಂತಿರುವ ವಿಜಯೇಂದ್ರ ಕೂಡ ಸಮರಕ್ಕೆ ಸಜ್ಜಾಗೇ ನಿಂತಿದ್ದಾರೆ. ಈ ನಡುವೆ ದೆಹಲಿಗೆ ತೆರಳಿದ್ದ ಯತ್ನಾಳ್ ಬಣದ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಎನ್ಆರ್ ರಮೇಶ್ ಮತ್ತಿತರ ನಾಯಕರು ಕರ್ನಾಟಕದ ಸಂಸದರು ಮತ್ತು ಕೆಲವು ನಾಯಕರನ್ನ ಭೇಟಿಯಾಗಿ ಮಾತುಕತೆಯನ್ನ ಮಾಡಿದ್ದಾರೆ. ಪ್ರಮುಖ ಹೈಕಮಾಂಡ್ ನಾಯಕರ ಭೇಟಿಗೆ ಅವಕಾಶ ಸಿಗದೆ ಮತ್ತೆ ರಾಜ್ಯಕ್ಕೆ ವಾಪಸ್ಸಾಗಿದ್ದಾರೆ. ಭ್ರಷ್ಟಾಚಾರ, ಕುಟುಂಬ ರಾಜಕೀಯ ಮತ್ತು ಹಿಂದುತ್ವ ಈ ಮೂರು ವಿಚಾರವನ್ನ ಪ್ರಸ್ತಾಪ ಮಾಡಿ ವಿಜೇಂದ್ರ ಬದಲಾವಣೆಗೆ ಬೇಡಿಕೆಯನ್ನ ಇಡುವುದಾಗಿ ಯತ್ನಾಳ್ ಹೇಳಿದ್ದಾರೆ. ಮತ್ತೆ ಮುಂದಿನ ವಾರ ದೆಹಲಿಗೆ ತೆರಳಲಿರುವಂತಹ ಈ ಗುಂಪು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಲಿದೆಯಂತೆ. ಈ ನಡುವೆ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನ ಕೊಟ್ಟಿದ್ದು, ಯಾರೂ ಬಹಿರಂಗ ಹೇಳಿಕೆ ನೀಡಬಾರದು ಅಂತ ಹೈಕಮಾಂಡ್ ನಾಯಕರು ತಿಳಿಸಿದ್ದಾರೆ. ಸದ್ಯದಲ್ಲೇ ಎಲ್ಲದಕ್ಕೂ ಬ್ರೇಕ್ ಬೀಳತ್ತೆ ಅಂತ ಹೇಳಿದ್ದಾರೆ.
ರಾಜ್ಯದಲ್ಲಿ ನೂರಾರು ಸಮಸ್ಯೆಗಳಿವೆ, ಅಭಿವೃದ್ಧಿ ಕಾರ್ಯಗಳು ಆಗಬೇಕಿದೆ. ಇದೆಲ್ಲದರ ಬಗ್ಗೆ ಗಮನ ಹರಿಸಿ ಕ್ರಿಯಾಶೀಲ ವಿಪಕ್ಷವಾಗಿ ಕೆಲಸ ಮಾಡಬೇಕಿದ್ದ ಬಿಜೆಪಿಯ ಸ್ಥಿತಿ ಅದರ ಕಾರ್ಯಕರ್ತರಿಗೆ ಪ್ರೀತಿ. ಈ ಬಣ ಬಡಿದಾಟದಿಂದ ಹೊರಗಿರುವ ನಾಯಕರು ಮತ್ತು ಕಾರ್ಯಕರ್ತರು ಪಕ್ಷದ ಇವತ್ತಿನ ಸ್ಥಿತಿಗೆ ಮರುಗ್ತಾ ಇದ್ದಾರೆ. ಸಾರ್ವಜನಿಕ ಮುಜುಗರಕ್ಕೂ ಒಳಗಾಗ್ತಿದ್ದಾರೆ. ಆಡಳಿತ ಪಕ್ಷದ ಕಾರ್ಯವೈಖರಿಯನ್ನು ಪ್ರಶ್ನೆ ಮಾಡೋಕಾಗ್ತಿಲ್ಲ. ಈ ಬಣ ಬಡಿದಾಟದಿಂದ ಕಾರ್ಯಕರ್ತರ ಮನೋಸ್ಥೈರ್ಯವನ್ನೇ ನಾಯಕರು ಉಡುಗಿಸ್ತಾ ಇದ್ದಾರೆ. ಕೈ ಮೀರಿರುವ ಹಂತದಲ್ಲಿರುವ ಈ ಬಣ ಬಡಿದಾಟಕ್ಕೆ ಹೈಕಮಾಂಡ್ ಹೇಗೆ ತೇಪೆ ಹಚ್ಚುತ್ತೋ ಗೊತ್ತಿಲ್ಲ. ಒಂದ್ ಕಡೆ ಸರಿ ಮಾಡೋಕ್ ಹೋದ್ರೆ ಮತ್ತೊಂದು ಕಡೆ ಬೆಂಕಿ ಹತ್ತೋದು ಪಕ್ಕ. ಇಬ್ಬರನ್ನು ಒಟ್ಟಿಗೆ ಕರೆದೊಯ್ಯುವ ಸ್ಥಿತಿ ಸದ್ಯಕ್ಕಂತೂ ಕಾಣಿಸ್ತಿಲ್ಲ. ಈ ನಡುವೆ ಚುನಾವಣೆ ನಡೆದು ಯಾರ ಕಡೆಯವರೇ ಅಧ್ಯಕ್ಷರಾದ್ರೂ ಮತ್ತೊಂದು ಗುಂಪು ಬೆಂಬಲ ಕೊಡೋದು ಅನುಮಾನಾನೇ. ಸಣ್ಣದಾಗಿದ್ದ ಭಿನ್ನಮತವನ್ನ ಎಣ್ಣೆ ಹಾಕಿ ಹೆಚ್ಚು ಮಾಡಿದ್ದೇ ಹೈಕಮಾಂಡ್. ವಿಜೇಂದ್ರ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಅವರ ವಿರುದ್ಧ ಯತ್ನಾಳ್ ಅವರನ್ನ ಎತ್ತು ಕಟ್ಟಿ ನಿಗಾ ಇಡೋಕ್ ಹೊರಟ ಹೈಕಮಾಂಡ್ ಮತ್ತು ಆರ್ ಎಸ್ ಎಸ್ ಈಗ ತಮ್ಮ ಗುಂಡಿಯನ್ನ ತಾವೇ ತೋಡ್ಕೊಂಡಿವೆ. ಯಾರ ಮಾತನ್ನ ಯಾರೂ ಕೇಳದ ಸ್ಥಿತಿಗೆ ತಲುಪಿದ್ದಾರೆ. ತಮಗಿಷ್ಟ ಬಂದಂತೆ ಬಹಿರಂಗ ಹೇಳಿಕೆ ನೀಡ್ತಾನೆ ಇದ್ದಾರೆ. ಇಲ್ಲಿ ನಮ್ಮದೇ ಹೈಕಮಾಂಡ್, ನಾನೇ ನಾಯಕ ಅಂತ ಪ್ರತಿಯೊಬ್ಬರೂ ಭಾವಿಸಿದಂತಿದೆ. ತಾನೇ ನೇಮಕ ಮಾಡಿದ ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧ ಮಾತಾಡಿ ವಿಜೇಂದ್ರ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನ ಆರಂಭ ಮಾಡಿದಾಗ್ಲೂ ಈ ಭಿನ್ನ ಬಣ ನಾವು ಹೋಗಲ್ಲ ಅಂತ ಸಮರ ಸಾರದಾಗ್ಲೇ ಹೈಕಮಾಂಡ್ ಏನಾದ್ರೂ ಮಧ್ಯಪ್ರವೇಶ ಮಾಡಿದ್ದಿದ್ರೆ ಈಗ ಈ ಭಿನ್ನಮತ ಈ ಹಂತವನ್ನ ತಲುಪ್ತಾನೆ ಇರ್ಲಿಲ್ಲ. ಆದ್ರೆ ಹೈಕಮಾಂಡ್ ಮತ್ತು ಆರ್ ಎಸ್ ಎಸ್ಗೆ ಅದು ಬೇಕಿರ್ಲಿಲ್ಲ. ಇಷ್ಟವಿಲ್ಲದೆ ಇದ್ರು ಯಡಿಯೂರಪ್ಪ ಕಾರಣಕ್ಕೆ ವಿಜೇಂದ್ರ ಅವರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟಂತೆ ಮಾಡಿ ಪಕ್ಷದ ಇತರ ನಾಯಕರಿಂದಲೇ ವಿರೋಧವನ್ನ ಮೂಡಿಸಿ ಬದಲಾವಣೆ ಮಾಡುವ ಆರ್ ಎಸ್ ಎಸ್ ಉಪಾಯ ಫಲಿಸಿಲ್ಲ. ಗುರುವಿಗೆ ತಿರುಮಂತ್ರ ರೀತಿಯಲ್ಲಿ ವಿಜೇಂದ್ರನವರು ಅಧ್ಯಕ್ಷರಾಗ್ತಾ ಇದ್ದಂತೆ ತಮ್ಮ ನೆಲೆಯನ್ನ ಗಟ್ಟಿ ಮಾಡಿಕೊಳ್ಳುವ ಪ್ರಯತ್ನ ಮಾಡಿದ್ರು. ಈಗ ಇಪ್ಪತ್ಮೂರು ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿ ಒಂದು ವೇಳೆ ಏನಾದ್ರೂ ಚುನಾವಣೆ ನಡೆದ್ರೆ ತಮ್ಮ ಕೈ ಮೇಲಾಗೋ ಸಿದ್ಧತೆಯನ್ನ ಅವರು ಮಾಡ್ಕೊಂಡಾಗಿದೆ. ಈ ನಡುವೆ ಯಡಿಯೂರಪ್ಪನವರ ವಯಸ್ಸು, ಆರೋಗ್ಯ, ಅವರ ಮೇಲಿನ ಪ್ರಕರಣಗಳು ಎಲ್ಲವೂ ಒಟ್ಟಿಗೆ ಸೇರಿ ಸಾರ್ವಜನಿಕವಾಗಿ ಹೆಚ್ಚು ಕಾಣಿಸದ ಮತ್ತು ಮಾತನಾಡದ ಸ್ಥಿತಿಗೆ ತಲುಪಿದ್ದಾರೆ. ಇದು ಕೂಡ ಭಿನ್ನ ಬಣಕ್ಕೆ ವರದಾನವಾಗಿದೆ. ವಿಜಯೇಂದ್ರ ಏನೇ ಮಾತಾಡಿದ್ರು ಕೂಡ ತಂದೆನೇ ಅವರಿಗೆ ಶ್ರೀರಕ್ಷೆ. ಆದ್ರೆ ಕೇವಲ ತಂದೆ ಕಾರಣಕ್ಕೆ ಎಲ್ಲವೂ ಸಿಗಲಿ ಅಂದ್ರೆ ಅದು ಕೂಡ ಸಾಧ್ಯ ಇಲ್ಲ. ತಂದೆನೂ ಮಗನ ಪಕ್ಕದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಇರದ ಸ್ಥಿತಿಯಲ್ಲಿ ತಂದೆಯ ಮರೆಯಲ್ಲಿ ನಿಂತು ಬಾಣವನ್ನ ಬಿಟ್ರೆ ಆ ಬಾಣ ಗುರಿ ತಲುಪೋಕೆ ಸಾಧ್ಯ ಇಲ್ಲ. ಸದ್ಯಕ್ಕೆ ವಿಜಯೇಂದ್ರ ಸ್ಥಿತಿ ಕೂಡ ಇದೇ ಆಗಿದೆ. ಈ ವಾರದ ಮತ್ತೊಂದು ಪ್ರಮುಖ ಬೆಳವಣಿಗೆ ಅಂತಂದ್ರೆ ಮುಡಾ ಪ್ರಕರಣದಲ್ಲಿ ಸಿಬಿಐ ತನಿಖೆಗೆ ಕೋರಿದ್ದ ಅರ್ಜಿಯನ್ನ ಹೈಕೋರ್ಟ್ ವಜಾ ಮಾಡಿದೆ. ಈ ಮೂಲಕ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ರಿಲೀಫ್ ಅನ್ನೋದು ಕೇವಲ ಪ್ರಕರಣಕ್ಕೆ ಮಾತ್ರ ಸೀಮಿತ ಆಗದೆ ಸಿಎಂ ಬದಲಾವಣೆ ಚರ್ಚೆಗೂ ರಿಲೀಫ್ ಸಿಕ್ಕಂತಾಗಿದೆ. ಮುಡಾ ಪ್ರಕರಣದಲ್ಲಿ ಲೋಕಾಯುಕ್ತ ತನಿಖೆ ಸರಿಯಾಗಿ ನಡೀತಿಲ್ಲ ಮತ್ತು ನ್ಯಾಯದ ಭರವಸೆ ಇಲ್ಲ, ಹಾಗಾಗಿ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ದೂರುದಾರ ಸ್ನೇಹಮಯಿ ಕೃಷ್ಣ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಪ್ರಕರಣದ ವಾದ ಪ್ರತಿವಾದ ಆಲಿಸಿದ್ದ ನ್ಯಾಯಪೀಠ ತೀರ್ಪನ್ನ ಕಾಯ್ದಿರಿಸಿತ್ತು. ಜೊತೆಗೆ ಮುಡಾ ಪ್ರಕರಣದಲ್ಲಿ ಇಲ್ಲಿಯವರೆಗಿನ ತನ್ನ ತನಿಖಾ ವರದಿಯನ್ನ ಲೋಕಾಯುಕ್ತ ಪೊಲೀಸರು ಮುಚ್ಚಿದ ಲಕೋಟೆಯಲ್ಲಿ ನ್ಯಾಯಪೀಠಕ್ಕೆ ಕೊಟ್ಟಿದ್ರು. ಇದೆಲ್ಲವನ್ನ ಪರಿಗಣನೆಗೆ ತೆಗೆದುಕೊಂಡಿರುವಂತಹ ನ್ಯಾಯಾಲಯ ಸ್ನೇಹಮಯಿ ಕೃಷ್ಣ ಅವರ ಅರ್ಜಿಯನ್ನ ವಜಾ ಮಾಡಿದೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವ ಸ್ನೇಹಮಯಿ ಕೃಷ್ಣ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಾಗಿ ತಿಳಿಸಿದ್ದಾರೆ. ಈ ನಡುವೆ ಸಿಎಂ ಪತ್ನಿ ಪಾರ್ವತಿ ಮತ್ತು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರಿಗೆ ಇಡಿ ನೀಡಿರುವಂತಹ ನೋಟಿಸ್ಗೆ ತಾತ್ಕಾಲಿಕ ತಡೆಯಾಜ್ಞೆ ನೀಡಿರೋ ನ್ಯಾಯಾಲಯ ಮುಂದೇನ್ ಮಾಡುತ್ತೆ ಅನ್ನೋದು ಕುತೂಹಲ ಮೂಡಿಸಿದೆ. ಒಂದು ತನಿಖೆ ನಡೀತಿದೆ, ಆದ್ರಿಂದ ಆ ತನಿಖೆ ಪೂರ್ಣಗೊಳ್ಳುವವರೆಗೆ ಇಡಿ ವಿಚಾರಣೆಗೂ ಬ್ರೇಕ್ ನೀಡತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇಷ್ಟು ಕಾನೂನಾತ್ಮಕ ವಿಚಾರಗಳಾದ್ರೆ ಇನ್ನು ರಾಜಕೀಯವಾಗಿ ಸಿದ್ದರಾಮಯ್ಯನವರ ಸ್ಥಾನ ಮತ್ತೆ ಗಟ್ಟಿಯಾಗಿದೆ. ಒಂದ್ ವೇಳೆ ಏನಾದ್ರೂ ಸಿಬಿಐ ತನಿಖೆಗೆ ವಹಿಸಿದ್ರೆ ನೈತಿಕವಾಗಿ ಆದ್ರೂ ಹಿನ್ನಡೆಯನ್ನ ಅನುಭವಿಸಬೇಕಿತ್ತು. ಬಿಜೆಪಿ ಮತ್ತು ಜೆಡಿಎಸ್ ಸಿಎಂ ರಾಜೀನಾಮೆಗೆ ಬಿಗಿ ಪಟ್ಟನ್ನ ಹಿಡಿತಾ ಇದ್ವು. ಸಿಎಂ ಬದಲಾವಣೆ ಚರ್ಚೆಗೆ ಮತ್ತೆ ಜೀವ ಬರ್ತಿತ್ತು. ಪಕ್ಷದಲ್ಲಿ ಒಳಗೊಳಗೆ ಈ ಹುದ್ದೆ ಮೇಲೆ ಕಣ್ಣಿಟ್ಟಿರೋ ಎಲ್ಲರೂ ಕೂಡ ತಮ್ಮ ಪ್ರಯತ್ನವನ್ನ ಮತ್ತೆ ಆರಂಭ ಮಾಡ್ತಾ ಇದ್ರು. ಆದ್ರೆ ಇದೆಲ್ಲದಕ್ಕೂ ಕೋರ್ಟ್ ತೀರ್ಪು ಬ್ರೇಕ್ ಹಾಕಿದೆ. ಯಾರೆಲ್ಲ ಈ ಸ್ಥಾನದ ಮೇಲೆ ಕಣ್ಣನ್ನ ಇಟ್ಟಿದ್ರು ಅವರೆಲ್ಲರ ಕನಸಿಗೆ ಸದ್ಯಕ್ಕಂತೂ ಬ್ರೇಕ್ ಬಿದ್ದಿದೆ. ಮಾತ್ರವಲ್ಲ, ರಾಜ್ಯ ಸರ್ಕಾರ ಮತ್ತು ಸಿಎಂ ವಿರುದ್ಧದ ಬಹುದೊಡ್ಡ ಹೋರಾಟ ಆಗಿದ್ದ ವಿಪಕ್ಷಗಳಿಗೂ ಕೊಂಚ ಹಿನ್ನಡೆ ಆಗಿದೆ. ಈ ವಾರ ರಾಷ್ಟ್ರಮಟ್ಟದಲ್ಲಿ ದೆಹಲಿ ವಿಧಾನಸಭೆ ಚುನಾವಣೆಯ ಫಲಿತಾಂಶ ಹೊರಬಿತ್ತು. ಮತಗಟ್ಟೆ ಸಮೀಕ್ಷೆಗಳು ಹೇಳಿದ್ದು ನಿಜ ಆಯಿತು. ಬಿಜೆಪಿ ಭರ್ಜರಿಯಾಗಿ ಬಹುಮತವನ್ನ ಪಡ್ಕೊಳ್ತು. ಇಪ್ಪತ್ತೇಳು ವರ್ಷಗಳ ಬಳಿಕ ರಾಜಧಾನಿಯಲ್ಲಿ ಬಿಜೆಪಿ ಅಸೆಂಬ್ಲಿ ಚುನಾವಣೆಯಲ್ಲಿ ಗೆದ್ದು ಬೀಗಿದೆ. ಅರವಿಂದ್ ಕೇಜ್ರಿವಾಲ್ ನೇತೃತ್ವದ ಆಮ್ ಆದ್ಮಿ ಪಕ್ಷ ಹೀನಾಯವಾಗಿ ಸೋತಿದೆ. ಸ್ವತಃ ಕೇಜ್ರಿವಾಲ್ ಅವರ ಜೊತೆ ಉಪಮುಖ್ಯಮಂತ್ರಿಯಾಗಿದ್ದ ಮನೀಶ್ ಸಿಸೋಡಿಯಾ ಮತ್ತೋರ್ವರು ಸೌರವ್ ಭಾರದ್ವಾಜ್ ಕೂಡ ಸೋತಿದ್ದಾರೆ. ಹಾಲಿ ಸಿಎಂ ಅತಿಶಿ ತೀರಾ ಕೊನೆ ಕ್ಷಣದಲ್ಲಿ ಸೋಲಿನ ದವಡೆಯಿಂದ ಪಾರಾಗಿದ್ದಾರೆ. ಸತತ ಮೂರು ಚುನಾವಣೆಗಳಲ್ಲಿ ದಿಲ್ಲಿ ಜನ ಆಶೀರ್ವದಿಸಿದ್ದ ಆಪ್ ಈ ಬಾರಿ ಸೋತು ಶರಣಾಗಿದೆ. ಆ ಪಕ್ಷದ ವಿರುದ್ಧ ದಿಲ್ಲಿಯಲ್ಲಿ ಯುದ್ಧವನ್ನೇ ಸಾರಿದ್ದ ಬಿಜೆಪಿ ಕೊನೆಗೂ ಅದನ್ನ ಮಣಿಸುವಲ್ಲಿ ಯಶಸ್ವಿಯಾಗಿದೆ. ಎಲ್ಲ ವಿವಾದಗಳ ಹೊರತಾಗಿನೂ ಕೇಜ್ರಿವಾಲ್ ಸರ್ಕಾರದ ಸಾಧನೆ ಹಾಗೂ ಅಲ್ಲಿನ ಜನಸಾಮಾನ್ಯರು ಆ ಪಕ್ಷದ ಮೇಲಿಟ್ಟಿರುವ ವಿಶ್ವಾಸ ಅದನ್ನ ಗೆಲ್ಸತ್ತೆ ಅಂತಾನೆ ಹೇಳಲಾಗಿತ್ತು. ಆದರೆ ಬಡವರು ಈ ಬಾರಿನೂ ಆಪ್ ಕೈ ಹಿಡಿದ್ರೆ ಮಧ್ಯಮ ವರ್ಗ ಆಮ್ ಆದ್ಮಿ ಪಾರ್ಟಿಗೆ ಕೈ ಕೊಟ್ಟಿದೆ. ಬಜೆಟ್ನಲ್ಲಿ ತೆರಿಗೆ ವಿನಾಯಿತಿ ಕೊಟ್ಟಿದ್ದು, ಆಪ್ ವಿರುದ್ಧ ಬಿಜೆಪಿಯ ತೀರಾ ಆಕ್ರಮಣಕಾರಿ ಶೈಲಿಯ ಚುನಾವಣಾ ಪ್ರಚಾರ, ಯಮುನಾ ನದಿಯನ್ನ ಸ್ವಚ್ಛಗೊಳಿಸದ ವೈಫಲ್ಯ, ಸತತ ಕೇಜ್ರಿವಾಲ್ ಹಾಗೂ ಅವರ ಸರ್ಕಾರದ ವಿರುದ್ಧದ ಭ್ರಷ್ಟಾಚಾರ ಹಾಗೂ ಐಷಾರಾಮಿ ಸೌಲಭ್ಯಗಳಿಗೆ ಖರ್ಚಿನ ಕುರಿತ ಬಿಜೆಪಿ ಪ್ರಚಾರ ಅಭಿಯಾನ ದಿಲ್ಲಿ ಮತದಾರರನ್ನ ಸೆಳೆದಿದೆ. ಹೇಗೂ ಆಪ್ ಸರ್ಕಾರ ಬಂದ್ರೂ ಮೋದಿ ಸರ್ಕಾರ ಅದನ್ನ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ಅದಕ್ಕಿಂತ ಬಿಜೆಪಿ ಹೇಳೋ ಡಬಲ್ ಎಂಜಿನ್ ಸರ್ಕಾರನೇ ಬರ್ಲಿ, ಒಂದಷ್ಟು ಕೆಲಸ ಆದ್ರೂ ಆಗ್ಲಿ ಅಂತ ದೆಹಲಿ ಜನ ಅಂದ್ಕೊಂಡಿದ್ರು ಕೂಡ ಆಶ್ಚರ್ಯವೇನಿಲ್ಲ. ರಾಜಕೀಯದಲ್ಲಿ ಕ್ರಾಂತಿ ಮಾಡಿಬಿಡ್ತೀವಿ ಅಂತ ಬಂದಿದ್ದ ಕೇಜ್ರಿವಾಲ್ ನೇತೃತ್ವದ ಪಕ್ಷ ಹತ್ತು ವರ್ಷಗಳ ಬಳಿಕ ಬೇರೆಲ್ಲ ಪಕ್ಷಗಳ ಹಾಗೆ ಮತ್ತೊಂದು ಪಕ್ಷವಾಗಿ ಬಿಟ್ಟಿದ್ದು ಅದಕ್ಕೆ ತಿರುಗುಬಾಣವಾಗಿದೆ. ಸಿದ್ಧಾಂತದ ವಿಚಾರದಲ್ಲಿ ಇಲ್ಲದ ಸ್ಪಷ್ಟತೆ, ಮೃದು ಹಿಂದುತ್ವ ಧೋರಣೆ, ಕೋಮು ರಾಜಕೀಯದ ವಿರುದ್ಧ ಸ್ಪಷ್ಟ ವಿರೋಧವನ್ನ ವ್ಯಕ್ತಪಡಿಸದೆ ಮೂಕ ಪ್ರೇಕ್ಷಕರಾಗಿದ್ದು ಎಲ್ಲವೂ ಕೂಡ ಆಮ್ ಆದ್ಮಿ ಪಾರ್ಟಿಗೆ ದುಬಾರಿಯಾಗಿದೆ. ಹಿಂದುತ್ವ ಬೇಕಿದ್ರೆ ಬಿಜೆಪಿನೇ ಇದೆಯಲ್ವಾ, ಅದರ ದುರ್ಬಲ ಅವತಾರದಂತಿರುವ ಇನ್ನೊಂದು ಪಕ್ಷ ಯಾಕೆ ಅಂತ ದೆಹಲಿ ಜನ ಕಮಲ ಅರಳಿಸಿದ್ದಾರೆ. ತಾನು ಕೊಟ್ಟ ಕೆಲಸ ಮುಗಿಸಿದ ಬಿ ಟೀಮ್ ಅನ್ನ ಎ ಟೀಮ್ ಸೋಲ್ಸಿ ಮನೆಗೆ ಕಳಿಸಿದೆ ಅನ್ನೋ ವ್ಯಂಗ್ಯಕ್ಕೆ ಆಪ್ ಈಗ ಪಾತ್ರವಾಗಿದೆ.
ದೆಹಲಿ ಜನರಿಗಾಗಿ ಕೇಜ್ರಿವಾಲ್ ಒಂದಷ್ಟು ಕೆಲಸ ಮಾಡಿದ್ರು ಅನ್ನೋದನ್ನ ಬಿಜೆಪಿ ಕೂಡ ಅಲ್ಲಗಳೆಯೋದಕ್ಕೆ ಆಗೋದಿಲ್ಲ. ಈಗ ಕೇಜ್ರಿವಾಲನ್ನ ಮನೆಗೆ ಕಳಿಸಿರುವ ಬಿಜೆಪಿ ತಾನು ದೆಹಲಿ ಜನತೆಗೆ ಕೊಟ್ಟಂತ ಭರವಸೆಗಳನ್ನ ಈಡೇರಿಸಬೇಕಿದೆ. ಬಹಳ ದೊಡ್ಡ ಜವಾಬ್ದಾರಿ ಅದರ ಮೇಲಿದೆ, ಅದು ಅದನ್ನ ಈಡೇರಿಸಬೇಕಿದೆ. ಅವು ಇನ್ನೊಂದು ಜುಮ್ಲಾ ಆಗದಿರ್ಲಿ ಅನ್ನೋದು ಎಲ್ಲರ ಆಶಯ. ಇವಿಷ್ಟು ಕೂಡ ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.